ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿಯ ಶ್ರೀ ಅನ್ನದಾನೇಶ್ವರ ಶ್ರೀಗಳ ಮಠದಲ್ಲಿ ತಿಂಗಳ ಪರ್ಯಂತರವಾಗಿ ನಡೆದಿರುವ ನಾಲ್ವತವಾಡ ವೀರೇಶ್ವರ ಶರಣರ ಪುರಾಣದಲ್ಲಿ ಬರುವ ಸನ್ನಿವೇಶ ಸಂಪ್ರದಾಯದಂತೆ ಶರಣೆ ಗುರುದೇವಿ ಮಾತೆಗೆ ಸೀಮಂತ ಕಾರ್ಯ ಮಾಡುವ ಸನ್ನಿವೇಶ ಶುಕ್ರವಾರ ವೈಭವದಿಂದ ಜರುಗಿತು. ಈ ವೇಳೆ ಊರಿನ ಅರ್ಧ ಭಾಗದ ಮುತ್ತೈದೆಯರೆಲ್ಲ ಸೇರಿ ವೇದಿಕೆಯ ಮೇಲೆ ವಿಶೇಷವಾಗಿ ಸಿಂಗಾರಗೊಂಡು ಆಸೀನರಾಗಿ ಕುಳಿತಿದ್ದ ಗಂಡು ಹೆಣ್ಣಿನ ಎರಡು ಗೊಂಬೆಗಳಿಗೆ ದೇವರ ಸ್ವರೂಪ ಎಂದು ಭಾವಿಸಿ ಹೆಣ್ಣಿನ ಕಡೆಯವರಾಗಿ ನೇತೃತ್ವ ವಹಿಸಿದ್ದ ನೀಲಾಂಬಿಕೆ ಮಲ್ಲಿಕಾರ್ಜುನ ಮೇಟಿ ಹಾಗೂ ರೇಣುಕಾ ಸುಭಾಷ್ ಚಂದ್ರ ಕುದರಿ ಸಂಗಡಿಗರೊಂದಿಗೆ ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಿ ಸಾಂಪ್ರದಾಯಿಕವಾಗಿ ಉಡಿ ತುಂಬಿ ಸೀಮಂತ ಕಾರ್ಯಕ್ರಮವನ್ನು ಆರತಿ ಬೆಳಗಿಸುವ ಮೂಲಕ ನೆರವೇರಿಸಿದರು. ಈ ವೇಳೆ ಶರಣೆ ಗುರುದೇವಿಗೆ ವಿವಿಧ ಬಗೆಯ ಬಯಕೆ ಬುತ್ತಿಯನ್ನು ತಯಾರಿಸಿ ವೇದಿಕೆಯ ಮೇಲೆ ಇಡಲಾಗಿತ್ತು. ಸಂಪ್ರದಾಯದಂತೆ ವರ ವೀರೇಶ್ವರನಿಗೆ ಚಿನ್ನದ ಸರ, ಉಂಗುರು, ಬಟ್ಟೆ ಉಡುಗೊರೆಗಳನ್ನು ನೀಡಲಾಯಿತು. ವಧು ಗುರುದೇವಿಗೆ ಹಸಿರು ಬಳೆ, ಅರಿಶಿಣ, ಕುಂಕುಮ, ಹೂವಿನ ದಂಡೆ ಮುಡಿಸಿ ಸೀರೆ, ಕಣವನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಅನ್ನಪೂರ್ಣ ಬಳಗೇರ ಹಾಗೂ ಸಂಗಡಿಗರು ಸನ್ನಿವೇಶಕ್ಕೆ ತಕ್ಕಂತೆ ಸೀಮಂತ ಕಾರ್ಯದ ಹಾಡುಗಳನ್ನು ಸುಶ್ರಾವ್ಯವಾಗಿ ಹಾಡಿದರು. ಈ ವೇದಿಕೆಯಲ್ಲಿ ನಾಲ್ವತವಾಡ ಶ್ರೀ ವೀರೇಶ್ವರ ಶರಣರ ತಕ್ಕಂತೆ ವೇಷಭೂಷಣ ಧರಿಸಿದ್ದ ಮಗು ವೀರೇಶ ಮಠಪತಿ ಎಲ್ಲರ ಗಮನ ಸೆಳೆದನು. ಗುರುದೇವಿ ಮಾತೆಯ ತವರು ಮನೆಯವರಾಗಿ ಶ್ರೀ ಬಸವೇಶ್ವರ ಹಾಗೂ ಕಲ್ಮೇಶ್ವರ ದೇವಸ್ಥಾನದ ಸದ್ಭಕ್ತ ಮಹಿಳೆಯರು ಮೊದಲೆರಡು ದಿನಗಳ ಹಿಂದೆ ತಯಾರಿಸಲಾಗಿದ್ದ ಬಯಕೆ ಬುತ್ತಿಯ ಅಡುಗೆಯಾದ ಕರಚೆಕಾಯಿ, ಸುರಳಿ ಹೋಳಿಗೆ, ಬುಡ್ಡಿ ಹೋಳಿಗೆ, ಗಾರಿಗೆ, ಚಕ್ಕುಲಿ, ಅಂದೇ ತಯಾರಿಸಿದ ಬದನೆಕಾಯಿ ಪಲ್ಯ, ಹೆಸರು ಮತ್ತು ಕಡ್ಲಿಕಾಳು ಮಿಕ್ಸ ಪಲ್ಯ, ಕಡಕ ಜೋಳದ ರೊಟ್ಟಿ, ಚಪಾತಿ, ಮೊಸರನ್ನ, ವಿವಿಧ ಬಗೆಯ ಚಟ್ನಿಯೊಂದಿಗೆ ವಿಶೇಷವಾಗಿ ಅಲಂಕಾರಗೊಂಡಿದ್ದ ಕೊಲ್ಲಾರಿ ಬಂಡಿಯಲ್ಲಿಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಜನೆ ಮೆರವಣಿಗೆ ಮೂಲಕ ಶ್ರೀಮಠಕ್ಕೆ ಭಕ್ತರು ತಲುಪಿಸಿದರು. ಈ ಸಮಯದಲ್ಲಿ ಎಂ ಜಿ ಗುರುಸಿದ್ದೇಶ್ವರ ಶಾಸ್ತ್ರಿಗಳು ಶರಣರ ಪಾಟಿಚೀಲ, ಹಾಲ್ಗಡುಗ, ಬೆಳ್ಳಿ ಲಿಂಗದಕಾಯಿ, ಅಂಗಿ ಚಡ್ಡಿ, ಸ್ಟೀಲ ತಂಬಗೆ ಹರಾಜು ನಡೆಸಿದರು. ಕಾರ್ಯಕ್ರಮದ ಬಳಿಕ ಆಗಮಿಸಿದ ಭಕ್ತಾದಿಗಳಿಗೆ ಭರ್ಜರಿ ಬಾಯಲ್ಲಿ ನೀರು ಜಿನುಗಿಸುವಂತೆ ಪ್ರಸಾದ ವಿತರಿಸಲಾಯಿತು. ವರದಿ Sangamesh Menasagi, Chaitanya news twenty four, Gadag.